ನಮಸ್ತೆ. ಬೇಸಿಗೆಗಾಲ ಬಂತು. ಬೇಸಿಗೆಗಾಲದಲ್ಲಿ ವಾಟರ್ ಮಿಲನ್ ನಮ್ಮನ್ನ ಕೈ ಚಾಚಿ ಕರೆಯುತ್ತೆ. ಆದರೆ ನಾವು ಆಸೆಯಿಂದ ಹೋಗಬಾರ್ದು. ಇಂಜೆಕ್ಷನ್ ಕೊಟ್ಟಿರ್ತಾರೆ. ಇದನ್ನ ತಿಳ್ಕೊಳಕ್ಕೆ ನೀವು ಇದು ಟಿಶ್ಯೂನಾದ್ರೂ ಇಲ್ಲ ಕಾಟನ್ ಆದ್ರೂ ಅದರ ಮೇಲೆ ಪ್ರೆಸ್ ಮಾಡಿ. ಈ ತರ ಪ್ರೆಸ್ ಮಾಡಿದ ಕೂಡಲೇ ಆ ಕಾಟನ್ ಮೇಲೆ ಕೆಂಪು ಬಣ್ಣ ಬಂದರೆ ಅದ ಅದ್ರ ಅದಕ್ಕೆ ಇಂಜೆಕ್ಷನ್ ಕೊಟ್ಟಿರ್ತಾರೆ, ಅದರೊಳಗೆ ಕೆಮಿಕಲ್ ಇದೆ ಅಂತ ಅರ್ಥ. ಅಕಸ್ಮಾತ್ ಏನಾದ್ರೂ ಅದು ಕೆಂಪು ಕಲರ್ ನೋಡಿ, ಈ ತರ ಕಲರ್ ಬಂದ್ರೆ ನೀವು ತಿನ್ನಕ್ ಹೋಗ್ಬೇಡಿ. ಪಕ್ಕ ಇದು ಇಂಜೆಕ್ಷನ್ನ ಕಾರಣವಾಗಿಂದ ಈ ಕಲರ್ ಬಂದಿದೆ. ನೀವು ಅಕಸ್ಮಾತ್ ವೈಟ್ ವೈಟ್ ಕಾಟನ್ ಹಂಗೆ ಇದ್ರೆ ನೀವು ಆ ಕಲ್ಲಂಗಡಿಯನ್ನು ಫ್ರೆಶ್ ಇದೆ ನೀವು ತಿನ್ಬೋದು. ಈ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡಿ. Thank you.